ಉಪಚುನಾವಣೆ ಮಾಡಿ
ನನಗೆ ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸ್ಬೇಕಂತ ಉಪದೇಶವನ್ನು ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಬರ್ತಾ ಇದ್ವಿ, ಬರ್ತಾ ಇದ್ವಿ.
ನಾನು ರಾಜೀನಾಮೆ ಕೊಟ್ಟೇ ಚುನಾವಣೆ ಎದುರಿಸಿ ಬಂದವನು.
ನಮ್ಮ ಇವರೆಲ್ಲ ಬಂದ್ರು. ಏ ದೇವು,
ನನಗೆ ಅದರಿಂದ ಬೇರೆ ಉಪದೇಶ ಮಾಡಬೇಕಾಗಿಲ್ಲ.
ಭೇಟಿ ಮಾಡ್ರಿ ಹೋಗ್ರಿ, ಅವ್ರಿಗೆ ಫೋನ್ ಮಾಡ್ರಿ.
ಒಂದು ಪಾರ್ಟಿಯಲ್ಲಿ ಇದ್ದು ಪಾರ್ಟಿ ರಾಜೀನಾಮೆ ಕೊಟ್ಟು
ನೀರಲ್ಲಿ ರಾಜೇಶ್ ಫೋನ್ ಮಾಡ ಅಂತ ಹೇಳಿದೆ ನಾನು.
ನಾನು ಚುನಾವಣೆ ಎದುರಿಸಿದವನು. ಆಗ ನಾನು ರಾಜೀನಾಮೆ ಕೊಟ್ಟು ಬಂದ ಕಾಲಕ್ಕೆ ಕಾಂಗ್ರೆಸ್ಗೆ ಅನ್ಯಾಯ ಮಾಡಿದ ಅಂತ ನಿಮಗೆ ಏನಾದ್ರು ಅನ್ಸೇ ಇಲ್ವಾ? ಬಿಜೆಪಿ ಏನು ಅನ್ಸೇ ಇಲ್ವಾ? ಭಾಳ ತಪ್ಪು ಮಾಡಿಬಿಟ್ಟ, ಕಾಂಗ್ರೆಸ್ನಲ್ಲಿ ಇದ್ದ, ರಾಜೀನಾಮೆ ಕೊಟ್ಟು ಬಂದ, ಬಿಜೆಪಿ ಸೇರಿದ, ನಿಮ್ಗೇನು ಅನಿಸ್ಲೇ ಇಲ್ವಾ? ಅಧಿಕಾರ ಬರುವಾಗ ಇದೇನು ಅನ್ಸೋದೇ ಇಲ್ವಾ? ಈಗ ಯಾಕೆ ಅನ್ಸತ್ತೆ? ಇದಾಗುವ ಅನ್ಸ್ಬೇಕಿತ್ತಲ್ವಾ? ಅವತ್ತು ಅನ್ಸೋದು ಇವತ್ತು ಯಾಕೆ ಅನ್ಸತ್ತೆ? ರಾಜೀನಾಮೆ ಕೊಡೋ ವಿಚಾರದಲ್ಲಿ ನನಗೆ ಯಾವ ಕೇಳಬೇಕಾದ ಅವಶ್ಯಕತೆ ಇಲ್ಲ. ನಾನು ರಾಜೀನಾಮೆ ಕೊಟ್ಟು ಪುನಃ ಅದು ಆಯ್ಕೆ ಆದ ಅವಶ್ಯಕತೆ ಬಿದ್ದ ಮತ್ತೊಮ್ಮೆ ಕೊಡ್ತೀನಿ. ಅದಕ್ಕೂ ನಾನು ಹೆದರೋನು. ನನ್ನ ನೈತಿಕವಾಗಿ ಧೈರ್ಯ ಇದೆ, ನನ್ನ ಮತದಾರರ ಮೇಲೆ ನನ್ನ ವಿಶ್ವಾಸ ಇದೆ, ನನ್ನ ಕ್ಷೇತ್ರದ ಜನರ ಮೇಲೆ ನನ್ನ ವಿಶ್ವಾಸ.
ಪ್ರತಿಕ್ರಿಯೆ ಕೊಟ್ಟು
ನೂತನವಾಗಿ ಸಂಸದರು ಆದ್ಮೇಲೆ ಸ್ವಲ್ಪ ಹೆಚ್ಚು ಟೀಕೆ ಮಾಡಲೇಬೇಕಲ್ವಾ? ನಾನು ಸಂಸದನಾಗಿದ್ದರೆ ಮತ್ತೆ ಜನ ಗೊತ್ತು ಮಾಡೋದು ಹೇಗೆ? ಟೀಕೆ ಮಾಡಲೇಬೇಕು, ಮಾಡ್ತಾರೆ. ನಾವು ಉತ್ತರ ಕೊಡೋ ದಿವಸ ಬಂದ ಉತ್ತರ ಕೊಡ್ತೀವಿ. ಅದು ದಿವಸ ದಿವಸ ಉತ್ತರ ಕೊಡೋದೇನು ಅರ್ಥ ಇಲ್ಲ. ಏನು ಉತ್ತರ ಕೊಡಬೇಕು ಉತ್ತರ ಕೊಡೋ ಕೊಡ್ತೀವಿ. ಅದಕ್ಕೆ ಸ್ವಲ್ಪ ವೇಟ್ ಮಾಡ್ತಾ ಇದ್ದೀನಿ. ನಾವೇನು ಬೇಡ ಅಂತ ಅಪ್ಲಿಕೇಶನ್ ಕೊಟ್ಟಿದ್ದೀವಿ ಅಥವಾ ಮಾಡಿ ಅಂತ ಅರ್ಜಿ ಕೊಟ್ಟಿದ್ದೇವೆ. ಅವ್ರಿಗೆ ಸೇರಿದ್ದು ನಮ್ಮ ನಡವಳಿಕೆ ಅವ್ರಿಗೆ ಸಮಾಧಾನ ಇಲ್ಲ, ಅವ್ರು ನಿರ್ಣಯ ತಗೊಳ್ತಾರೆ. ಇಂಥದ್ದೇ ನಿರ್ಣಯ ತಗೊಂತ ಹೇಳಿಕ್ಕೆ ನಾ ಯಾರು? ಆಫ್ಟರ್ ನಾವು MLA ಅವನು.
ನಿಮ್ಮನ್ನು ಬಿಜೆಪಿ.
ಸರ್ಕಾರ ಬರ್ಲಿಕ್ಕೆ ಕಾರಣ ಆದವರು, ಸ್ಪೀಕರ್ ಆಗ್ಲಿಕ್ಕೆ ಕಾರಣ ಆದವರು, ಅದೆಲ್ಲ ಆಗೋ ದಿವ್ಸಕ್ಕೆ ಹೋಗೋಯ್ತು. ಅವೆಲ್ಲ ಆಗಾಯ್ತು, ಅನುಭವ ಆಯ್ತು.
ಇದನ್ನೇ ಬೈಟ್ ಕೊಡಿ ಸರ್, ಇದನ್ನೇ ಬೈಟ್ ಕೊಟ್ಟು ಬಿಡಿ ಸರ್.
ಇದನ್ನ ತಗೋಬೋದಾ ನಾವು? ಇದನ್ನ ತಗೋಬಹುದಾ?
ಸ್ಟೇಟ್ಮೆಂಟ್ ಮಾಡಿ ಅದಕ್ಕೇನಿದೆ ಸ್ಟೇಟ್ಮೆಂಟ್?
<laughs>
ಗೆದ್ದದ್ದು ಮೋದಿ. ಲೋಕಸಭಾ ಅಭ್ಯರ್ಥಿಯಾಗಿ ಚುನಾವಣೆ ನಿಂತ ಕಾಲದಲ್ಲಿ ನನಗಾಗಿ ನಾವು ಓಟ್ ಕೇಳೋದಿಲ್ಲ, ಮೋದಿ ಓಟ್ ಕೇಳ್ತೀನಿ. ಗೆದ್ದ ಮೋದಿ, ಮತ್ತೆ ಅಭ್ಯರ್ಥಿ ಅಪ್ರಸ್ತುತ ಆಗ್ಬಿಟ್ನಲ್ಲ, ಮತ್ತೇನಿದೆ? ಕೆನರಾ ಲೋಕಸಭಾ ಕ್ಷೇತ್ರದ ಎಲ್ಲ ಚುನಾವಣೆ ಪ್ರಚಾರದಲ್ಲೂ ಕೂಡ ನನಗಾಗಿ ನಾನು ಮತ ಕೇಳ್ತಾ ಇಲ್ಲ, ದೇಶಕ್ಕಾಗಿ ಮೋದಿಗಾಗಿ ಮತ ಕೇಳ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಹೋಗಿ. ನಾ ಹೇಳಿದ್ದ, ಅವ್ರು ಹೇಳಿದ್ ನಾ ಹೇಳಿದೆ, ನೀವು ಮತ್ತೋಗಿರ್ಬೋದು ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ರಾಜಕೀಯವಾಗಿ ಟೀಕೆ ಮಾಡಿದ್ರೆ ರಾಜಕೀಯ ಮಾಡಿ ಏನೇನಾಗಿದೆ ನಾನು ಎಲ್ಲಾನು ಬಿಚ್ಚಿಡ್ತೇನೆ. ನನ್ನ ಕಡೆ ಇರ್ತದೆ. ಬಂಡವಾಳ ಇಲ್ಲದ ಮನುಷ್ಯ ಅಲ್ಲ ನಾನು. 19ನೇ 20ನೇ ಇಸ್ವಿಲಿ ಇವತ್ತು ತನಕ ಏನೇನು ನಡೀತು ಅಂತೇಳಿ ಹೇಳುವಷ್ಟು ಮಟ್ಟಿಗೆ ಬಂಡವಾಳ ನನ್ನ ಕಡೆ ಇದೆ. ನಾನು ಬಂಡವಾಳ ಖಾಲಿಯಾಗಿ ಬಂದವಲ್ಲ. ಯಾಕೆ ಕಾಲಕ್ಕೆ ಕಾಯ್ತಾ ಇದ್ದೀನಿ.